ಯಾಕೆ ಶಿವನಿಗೆ ಲಿಂಗ ಪೂಜೆ ಮಾತ್ರ ಇರುತ್ತೆ, ಅಂಗ ಪೂಜೆ ಇರೋದಿಲ್ಲ?
Finally we both are vlogger. ಅವರೇ ಇನ್ನು ಮುಂದೆ Praveen Shaiva YouTube channel, Praveen Shaiva Instagram ಎಲ್ಲ ನಿಮ್ಮದೇ.
Welcome back to our YouTube channel. ನಾವಿವಾಗ ಎಲ್ಲಿದ್ದೀವಿ ಅಂತಂದರೆ ಇವಾಗಿನ ಹೇಮಾವತಿ ಅಂದರೆ ಎಂಜಾರು ಸಿದ್ದೇಶ್ವರ ಸ್ವಾಮಿ. ಮುಂಚೆ ಇದಕ್ಕೆ ಎಂಜಾರು ಅಂತ ನೇಮ್ ಇತ್ತು. ಅದೇ ನೋಡಿ ದೇವಸ್ಥಾನ. ಇದ್ರದ್ದು ತುಂಬ ಅಂದರೆ ಹಿಸ್ಟ್ರಿ ತುಂಬ ಇದೆ, ಚೆನ್ನಾಗಿದೆ. ಅಂದರೆ ನಾನು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀನಿ, ಹೋಗ್ತಾ ಹೋಗ್ತಾ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಹೋಗೋಣ ಬನ್ನಿ. ಇದು ನೋಡಿ, ಇದನ್ನು ಶಿವಲಿಂಗನೇ, ಬಟ್ ಇದು ಕೆಳಗೆ ಇರುತ್ತಲ್ಲ ಪೀಠ, ಅದಿಲ್ಲ ಅಷ್ಟೇ. ಮತ್ತು ಅಲ್ಲಿ ಎಷ್ಟೊಂದು ಹತ್ರ ಎಲ್ಲ ಫುಲ್ ಲಿಂಗಗಳು ಮತ್ತು ಬಸವಣ್ಣ ಎಲ್ಲ ಇದೆ ಅಲ್ಲೆಲ್ಲ. ಮತ್ತು ಅದು ನಾಗರ ಅದು ಪೂಜೆ ಮಾಡ್ತಾರೆ ಅಲ್ವಾ, ಅದು. ಇದು ಶಿವಲಿಂಗ ಅಂತಂದರೆ ಇದು ಕೆಳಗೆ ಪೀಠ ಎಲ್ಲ ಹಾಕಿದ್ದಾರೆ, ಬಟ್ ಕೆಲವೊಂದು ಕಡೆ ಪೀಠ ಇಲ್ಲ, ಇಲ್ಲಿ ಒಂದು ಹತ್ರ ಪೀಠ ಇದೆ. ಅದು ಮ್ಯೂಸಿಯಂ. ಲಾಸ್ಟಲ್ಲಿ ಬರೋಣ ಅಲ್ಲಿಗೆ. ಇದೇ ನೋಡಿ ದೇವಸ್ಥಾನ. ಇದು ಬಂದು ಧ್ವಜಸ್ತಂಭ. ಈ ಹೇಮಾವತಿ ಅನ್ನೋ ಊರೇನಿದೆ, ಫಸ್ಟು ಇಲ್ಲಿ ಚೋಳರು ಬರ್ತಾರೆ, ಪಲ್ಲವರು ಬರ್ತಾರೆ, ಆ ನಂತರ ನೊಳಂಬ ಪಲ್ಲವರು ಅಂತ ಬರೋದು. ಅವರು ಮುಂಚೆ ಬಂದು ಚಿತ್ರದುರ್ಗದಲ್ಲಿ ಅವ್ರದ್ದು ಆಳ್ವಿಕೆ ಅಲ್ಲಿರುತ್ತೆ, ಅದು ಬಂದು ಚಿತ್ರದುರ್ಗ ಅವ್ರದ್ದು ಕ್ಯಾಪಿಟಲ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿಗೆ ಶಿಫ್ಟ್ ಆಗಿ ಈ ಹೇಮಾವತಿನ ಅವ್ರದ್ದು ಕ್ಯಾಪಿಟಲ್ ಆಗಿ ಮಾಡಿಕೊಂಡು ಇಲ್ಲಿ ಆಳ್ವಿಕೆ ಮಾಡ್ತಾರೆ. ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ಬಂದು ಕಾಲಭೈರವ ಸ್ವಾಮಿ, ಅಂದರೆ ಕ್ಷೇತ್ರ ಪಾಲಕ ಅಂತ ಬರ್ತಾರಲ್ಲ, ಅದು ಕಾಲಭೈರವ ಸ್ವಾಮಿ. ಈ ದೇವಸ್ಥಾನ ಬಂದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಮಾನವ ರೂಪದಲ್ಲಿರೋ ಶಿವನ ಪ್ರಧಾನ ವಿಗ್ರಹವನ್ನು ನಾವಿಲ್ಲಿ ನೋಡ್ಬೋದು.
ನಾವಿವಾಗ ಬಂದು ದೊಡ್ಡೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀವಿ. ಇದು ಬಂದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ವಾ, ಅದ್ರ ಹಿಂದೆ ಭಾಗದಲ್ಲಿರೋದು. ಇದೇ ನೋಡಿ ಅದು ದೇವಸ್ಥಾನ. ರಾಜ ಮಹೇಂದ್ರ ಇರ್ತಾರಲ್ವ, ಅವರಿಗೆ ಸಂತಾನ ಬಗ್ಗೆ ಇರೋದಿಲ್ವಂತೆ. ಹಾಗಾಗಿ ದೊಡ್ಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಮೊರೆ ಹೋಗ್ತಾರಂತೆ. ನನಗೆ ಸಂತಾನ ಆದಂಥ ಸಂದರ್ಭದಲ್ಲಿ ಈಶ್ವರಂಗೆ ಮಾನವ ರೂಪದಲ್ಲಿರೋ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿಸ್ತೀನಿ ಅಂತ. ಹಾಗಾಗಿ ಮಹೇಂದ್ರ ರಾಜಂಗೆ ಸಂತಾನ ಭಾಗ್ಯ ಆದಂಥ ಸಂದರ್ಭದಲ್ಲಿ ಆಚೆ ಇದೆಯಲ್ವ ಸಿದ್ದೇಶ್ವರ ಸ್ವಾಮಿ, ಅದನ್ನು ಪ್ರತಿಷ್ಠಾಪನೆ ಮಾಡ್ತಾರಂತೆ. ನೀವು ಕೇಳ್ಬೋದು ಯಾಕೆ ಈಶ್ವರಂಗೆ ಅಂದರೆ ಲಿಂಗು ಪೂಜೆ ಮಾತ್ರ ಇರುತ್ತೆ, ಅಂಗಪೂಜೆ ಇರೋದಿಲ್ಲ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತ ಅಂದರೆ, ಭೃಗು ಎಂಬ ಋಷಿ ಕೈಲಾಸಕ್ಕೆ ಹೋದಾಗ ಈಶ್ವರ ಮತ್ತು ಪಾರ್ವತಿ ನಾಟ್ಯ ಮಾಡ್ತಿರ್ತಾರಂತೆ. ಭೃಗು ಶಂಕರ ಶಂಕರ ಅಂತ ಎಷ್ಟೇ ಕರೆದ್ರೂ ಕೇಳಿಸಲ್ವಂತೆ ಅವರಿಗೆ. ಅದಕ್ಕೆ ಭೃಗು ಈಶ್ವರಂಗೆ ಶಾಪ ಕೊಡ್ತಾರಂತೆ, ಭೂಲೋಕದಲ್ಲಿ ನಿನಗೆ ಲಿಂಗು ಪೂಜೆ ಆಗಲಿ ಅಂಗಪೂಜೆ ಯಾವುದೇ ಕಾರಣಕ್ಕೂ ಆಗಬಾರ್ದು ಅನ್ನೋ ಥರ ಶಾಪ ಕೊಡ್ತಾರಂತೆ. ಅದಕ್ಕೋಸ್ಕರ ಭೂಲೋಕದಲ್ಲಿ ನಾವೆಲ್ಲೇ ನೋಡ್ಬೋದು, ಪ್ರಧಾನ ವಿಗ್ರಹ ಮಾನವ ರೂಪದಲ್ಲಿ ಎಲ್ಲೂ ಇಲ್ಲ. ಈ ಪ್ಲೇಸ್ ಹೇಮಾವತಿ ಒಂದು ಬಿಟ್ಟು ಇನ್ನೆಲ್ಲೂ ಇಲ್ಲ. ಎಲ್ಲ ಕಡೆ ನಾವು ನೋಡೋದು ಲಿಂಗು ಮಾತ್ರ. ರಾಜ ಮಹೇಂದ್ರ ಸಿದ್ದೇಶ್ವರ ಸ್ವಾಮಿನ ಮಾನವ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೂ ಸಹ ಕೋಟಿ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿಸ್ತಾನಂತೆ. ಯಾಕೆ ಅಂತಂದರೆ ಭೃಗು ಈಶ್ವರಂಗೆ ಕೊಟ್ಟಿರೋ ಶಾಪದ ಪ್ರಕಾರ. ಏನಕ್ಕೆ ಅಂದರೆ ಕೋಟಿಲಿಂಗೇಶ್ವರ ಪ್ರತಿಷ್ಠಾಪನೆ ಆದ್ರೂ ಮಣ್ಣಲ್ಲಿ ಉದುಗೋಗಿದೆಯಂತೆ. ಕೆಲವೊಂದು ಕಡೆ ಅಲ್ಲಿ ಅಗಿತಿರೋ ಸಂದರ್ಭದಲ್ಲಿ ಎಷ್ಟೋ ಲಿಂಗಗಳು ಸಿಕ್ಕಿ ಅದನ್ನು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರಂತೆ. ಇವಾಗಲೂ ಇದ್ದಾವೆ ಎಷ್ಟೊಂದು, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕೆಲ್ಲ ಅಲೋ ಇಲ್ಲ ಅನಿಸುತ್ತೆ. ನೋಡಿ ಇಲ್ಲಿ ಒಂದೊಂದು ವಿಗ್ರಹನೂ ಕಿಟಕಿಯಾಗಿ ಪರಿವರ್ತನೆ ಮಾಡಿದ್ದಾರೆ. ಇಲ್ಲಿ ಎಷ್ಟೊಂದಿದೆ ಥರ. ಅಂದರೆ ನಾವು ನಾರ್ಮಲಾಗಿ ನೋಡೇ ಇರ್ತೀವಿ ಕಿಟಕಿಗಳೆಲ್ಲ ಯಾವ ಥರ ಇರುತ್ತೆ ಅಂದರೆ ನಾರ್ಮಲಾಗಿ ಹೋಲ್ಸ್ ಮಾತ್ರ ಮಾಡಿರ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಆ ಥರ ಇಲ್ಲ. ಎಲ್ಲ ಕಿಟಕಿಗಳಲ್ಲೂ ಒಂದೊಂದು ವಿಗ್ರಹ ಮಾಡಿ ಕಿಟಕಿ ಥರ ಮಾಡಿದ್ದಾರೆ. ಇಲ್ಲಿ ಒಂದಿದೆ ಹಾಗೆ, ಮತ್ತು ಇಲ್ಲಿ ಒಂದಿದೆ ಈ ಥರ ಏನೋ ಬೇರೆ ಥರನೇ ಮಾಡಿದ್ದಾರೆ. ನಾನು ಈ ಥರ ಎಲ್ಲೂ ನೋಡಿರಲಿಲ್ಲ. ಇಲ್ಲಿದೆಯಲ್ವ, ಇದು ಭಿನ್ನ ಆಗಿರೋದು. ಅಂದರೆ ಇಲ್ಲಿ ಮಣ್ಣಲ್ಲಿ ಅಗಿಯೋವಂಥ ಸಂದರ್ಭದಲ್ಲಿ ಕೋಟಿಲಿಂಗ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಂತ ಹೇಳಿದ್ದೀನಲ್ವ, ಆವಾಗ ಈ ಅದರಲ್ಲಿ ಒಂದು ಒಂದು ಲಿಂಗ ಸಿಗ್ತಿರುತ್ತಂತೆ. ಅದನ್ನು ಈ ಥರ ಎಲ್ಲ ಇಟ್ಟು ಮಾಡ್ತಿರ್ತಾರೆ. ಆ ಥರ ಅಗಿಯೋ ಸಂದರ್ಭದಲ್ಲಿ ಎಷ್ಟೊಂದು ಭಿನ್ನ ಆಗಿರುತ್ತೆ, ಕೆಲವೊಂದು ಚೆನ್ನಾಗಿರೋ ಸಿಗುತ್ತೆ, ಆ ಥರದ್ದೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಈ ಥರ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಎರಡು ಬಸವಣ್ಣ ಒಂದೇ ಕಡೆ ಇದೆ.
ಇಲ್ಲಿ ನೋಡಿ, ಇಲ್ಲಿ ಈ ಗೊಂಬೆಯಲ್ಲಿ ಕಿವಿ ಹಿಡ್ಕೊಂಡಿದೆ, ಕಾಣಿಸ್ತಿದ್ಯಾ? ಕೈಯಲ್ಲಿ ಕಿವಿ ಹಿಡ್ಕೊಂಡಿದೆ. ಅದರಿಂದ ಇಲ್ಲಿ ಬಂದು ನಂದಿ ವಿಗ್ರಹ ಕಿವಿಲಿ, ಅಂದ್ರೆ ಅದ್ರ ಅರ್ಥ ನಂದಿ ವಿಗ್ರಹ ಕಿವಿಲಿ ಏನೋ ಇದೆ ಅಂತ. ಸೊ ಅದಕ್ಕೋಸ್ಕರ ಬಂದು ನಂದಿ ವಿಗ್ರಹದ ಕಿವಿ ಹೊಡೆದು ಕಿವಿಲಿರೋ ಡೈಮಂಡ್ನ ಎತ್ಕೊಂಡು ಹೋಗಿದ್ದಾರೆ.
ನೀವೇನ್ ಕಿಂಡಿ ನೋಡ್ತಿದ್ದೀರಾ, ಇದೇ ಕಿಂಡಿಯಿಂದ ಶ್ರೀ ಇಂಜರಸಿದ್ದೇಶ್ವರ ಸ್ವಾಮೀಜಿಯವರು ಅಂದ್ರೆ ಶಿವ ಈ ದೇವಸ್ಥಾನನ ಬಿಟ್ಟು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ನೆಲೆಸ್ತಾರೆ. ಅಂದ್ರೆ ಇವಾಗ ಕರೆಂಟ್ಲಿ ಎಲ್ಲಿದೆಯೋ ವಿಗ್ರಹ ಆ ದೇವಸ್ಥಾನಕ್ಕೆ ಇಲ್ಲಿಂದ ಹೋಗಿ ನೆಲೆಸ್ತಾರೆ. ತದನಂತರ ಖಾಲಿ ಇರೋ ಜಾಗಕ್ಕೆ ಈ ಶಿವಲಿಂಗನ ತಂದಿರ್ತಾರೆ. ಈ ಲಿಂಗದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆ ಲೈನ್ ಕಾಣಿಸ್ತಿದೆಯಲ್ಲ ನಿಮ್ಗೆ, ಅದನ್ನ ಬ್ರಹ್ಮಸೂತ್ರ ಅಂತ ಕರೀತಾರೆ. ಬ್ರಹ್ಮಸೂತ್ರ ಹೊಂದಿರೋ ಒಂದು ಶಿವಲಿಂಗನ ನೀವು ದರ್ಶನ ಮಾಡಿದ್ರೆ 1 ಲಕ್ಷ ಶಿವಲಿಂಗ ದರ್ಶನಕ್ಕೆ ಸಮ ಆಗುತ್ತೆ. ಹಾಗೆ ಈ ಜಾಗದಲ್ಲಿ ಒಬ್ಬ ವ್ಯಕ್ತಿಗೆ ಅನ್ನದಾನ ಮಾಡಿದರೆ 1 ಲಕ್ಷ ಜನಕ್ಕೆ ಅನ್ನದಾನ ಮಾಡಿದ ಸಮಾನ.
ಇದೆಲ್ಲ ಬ್ಲ್ಯಾಕ್ ಸ್ಟೋನ್ ಫುಲ್ಲು, ಒಂದೊಂದ್ರಲ್ಲೂ ಒಂದೊಂದು ವಿಗ್ರಹ ಎಲ್ಲ ಕೆತ್ತಿದ್ದಾರೆ. ಫುಲ್ ಅಂದರೆ ಹೆಂಗೆ ಹೇಳ್ತಾರೆ, ಎಷ್ಟು ಪೇಷನ್ಸಿಂದ ಇದೆಲ್ಲ ಮಾಡಿರ್ಬೋದು. ಚಿಕ್ಕ ಚಿಕ್ಕದಾಗಿ ಒಂದೊಂದ್ರಲ್ಲೂ ಒಂದೊಂದಿದೆ ನೋಡಿ. ಇಲ್ಲಿ ಇಲ್ಲಿ ಯಾವ ಥರ ಇರ್ಬೋದು ನೋಡಿ. ನನ್ನ ಗಂಡ ಎಷ್ಟು ಕಷ್ಟಪಡ್ತಿದ್ದಾರಂತ.
ವಿಭೋತರ್ ವ್ಲಾಗರ್. ಸೊ ನೋಡಿ ಇಲ್ಲಿಂಗೆ ನಾನು ಮಾಡ್ತೀನಿ ವ್ಲಾಗಿಂಗ್, ಅವಳು ಮಾಡ್ತಾಳೆ. ಅವಳದೊಂದು ವೇ ಇದೆ, ನಂದೊಂದು ವೇ ಇದೆ. ಖುಷಿ ಆಗುತ್ತೆ ಒಟ್ಟು ಏನೋ ಜೊತೆಲಿ ಕೂಡ್ಕೊಂಡು, ಜೊತೆಲಿ ಸೇರ್ಕೊಂಡು, ಜೊತೆಲಿ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ ಅಂತ. ಇವತ್ತೇನಾಯ್ತಂದ್ರೆ ಅವಳ ವಿಡಿಯೋ ಅವಳು ಮಾಡ್ಕೊಂಡು, ನನ್ನ ವಿಡಿಯೋ ನಾನು ಮಾಡ್ಕೊಂಡೆ. ಏನು ಹೇಳ್ತಾರೆ, ಅವ್ರು ಸಪ್ರೇಟ್ ಬಂದಿದೆ, ನನ್ನ ಸಪ್ರೇಟ್ ಬಂದಿದೆ. ನೋಡಿ ಇಲ್ಲಿ ಇವಾಗಲೂ ಅಷ್ಟೇ, ಅವಳ ವಿಡಿಯೋ ಅವಳು ಮಾಡ್ಕೊಂಡಿದ್ದಾಳೆ, ನನ್ನ ವಿಡಿಯೋ ನಾನು ಮಾಡ್ಕೊಂಡಿದ್ದೀನಿ. ನಿಜ ಏನೋ ಅನ್ಕೊಂಡಿದ್ದೆ ಮುಂದೆ ಒಂದಿನ ನಾವು ಇಷ್ಟಪಡೋರು ಅಂದರೆ ನಾನು ಮದುವೆ ಆಗೋ ಹುಡುಗಿ ಈ ಥರ ನಂಗೆ ಸಪೋರ್ಟಿವ್ ಆಗಿರ್ಬೇಕಂತ. ಬಟ್ ಇವತ್ತು ನಾನು ಕೀರ್ತನಿಗೆ ಸಪೋರ್ಟಿವ್ ಆಗಿದ್ದೀನಿ. ಏನಕ್ಕೆ ಅವಳು ಏನು ಮಾಡ್ತೀರೋ ನಾನು ಸಪೋರ್ಟ್ ಮಾಡ್ತಿದ್ದೀನಿ ಅಷ್ಟೇ, ಮಿಕ್ಕಿದೆಲ್ಲ ಅವಳದೆ. ಕೀರ್ತನ ಅವರೇ, ಇನ್ನು ಮುಂದೆ Praveen Shaiva YouTube channel, Praveen Shaiva Instagram ಎಲ್ಲ ನಿಮ್ಮದೇ.
ನಂದೇ.
ಯೂಟ್ಯೂಬ್ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಬೇಜಾರಿದೆ, ರೀಚ್ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು.
ಯಾಕೆ
ಓಕೆ, ನಾವು ಕಷ್ಟಪಡೋಣ, ನೋಡೋಣ ಯಾವಾಗ ಸಿಗುತ್ತೆ ಅಂತ.
ಏನಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ ನಮ್ಮದು ಯೂಟ್ಯೂಬ್ ಇದೆ ಅಂತ. ಸ್ನೇಹಿತರೆ, Praveen Shaiva 26 ಅಂತ ನಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಹೋಗಿ Praveen Shaiva ಅಂತ ಸರ್ಚ್ ಮಾಡ್ಬೋದು. ಇನ್ನು ಮುಂದೆ ಏನು ವೀಡಿಯೋಸ್ ಎಲ್ಲ ಬರುತ್ತೆ, ಅವರು ಕೀರ್ತನ ಅವರು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ, ಅವರೇ ವ್ಲಾಗ್ ಮಾಡ್ತಾರೆ. ನಂದೇನಿದೆ ಬ್ಯಾಕಪ್ ಅಷ್ಟೇ, ನಾನು ಅವಳಿಗೇನು ಬ್ಯಾಕಪ್ ಬೇಕೋ ನಾನು ಫುಲ್ ಕ್ಯಾಮ್ರಾ ಇನ್ನು ಕೀರ್ತನ ಕೈಲೇ ಇರುತ್ತೆ. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅದು ಕೀರ್ತನದಿಂದ ಬರುತ್ತೆ.
ಸೊ ಸ್ನೇಹಿತರೆ, ಇದಾಗಿತ್ತು ದೊಡ್ಡೇಶ್ವರ ಸ್ವಾಮಿ ದೇವಸ್ಥಾನದ ವಿಶೇಷತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.